ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಮಲ್ಲಿಗೆಯ ಗಿಡಗಳಿಗೆ ಗೊಬ್ಬರ ಹಾಕುವ ವಿಡಿಯೋವನ್ನು ನಿನ್ನೆ ನಾನು ಅಪ್ಲೋಡ್ ಮಾಡಿದ್ದೇನೆ. ಮತ್ತು ಆ ಗೊಬ್ಬರ ಹಾಕಿದ ನಂತರ ಇನ್ನೂ ಒಂದು ಗೊಬ್ಬರ ಹಾಕಬೇಕು. ಅದು ಯಾವ ಗೊಬ್ಬರ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಗೊಬ್ಬರ ಹಾಕುವಾಗ ಹಾಕುವವರು ಏನು ಗೊತ್ತಾ, ಸರಿಯಾಗಿ ನಮ್ಮ ಗಿಡಕ್ಕೆ ನೀರು ಬೇಕು. ಇದೊಂದು ಮೇಯ್ನ್, ನಾನು ಮೊದಲೇ ಹೇಳ್ತೇನೆ. ಇವತ್ತು ನನ್ನ ಗಿಡಗಳಿಗೆ ಸುಫಲವನ್ನು ಹಾಕ್ತಾ ಇದ್ದೇನೆ. ಏನಕ್ಕೆ ಸುಫಲ ಹಾಕ್ತಾ ಇದ್ದೇನೆ ಅಂತ ಹೇಳಿದರೆ, ನನ್ನ ಗಿಡ ತುಂಬಾ ಹಾಳಾಗಿದೆ, ತುಂಬ ಅಂದರೆ ತುಂಬ ಕೆಲವೊಂದು ಗಿಡಗಳು ಹಾಳಾಗಿದೆ. ಅದಕ್ಕೋಸ್ಕರ ನಾನು ಏನು ಗೊಬ್ಬರ ಹಾಕಿ ಒಂದು ವಾರ ಬಿಟ್ಟು ಸುಫಲವನ್ನು ಹಾಕ್ತಾ ಇದ್ದೇನೆ. ಈ ಸುಫಲ ಹಾಕುವಾಗ ಗಿಡದ ಮಣ್ಣನ್ನು ಆ ಮಣ್ಣನ್ನು ಬಿಡಿಸ್ಬೇಕಂತ ಏನೂ ಇಲ್ಲ. ಯಾಕಂತ ಹೇಳಿದರೆ ಆಲ್ರೆಡಿಯಾಗಿ ನಾವು ಮಣ್ಣನ್ನು ಸಡಿಲಗೊಳಿಸಿ ಗೊಬ್ಬರಗಳನ್ನು ಹಾಕಿ ಮಣ್ಣು ಮುಚ್ಚಿರ್ತೀವಿ. ಹಾಗಾಗಿ ಇನ್ನೊಂದು ಬಾರಿ ನಾವು ಏನು ಮಣ್ಣನ್ನು ಸಡಿಲಗೊಳಿಸಬೇಕಂತ ಏನಿಲ್ಲ, ಇಷ್ಟು ಮಾಡಿದರೆ ಸಾಕು. ಸುಫಲ ಹಾಕುವಾಗ ತುಂಬ ಜಾಗ್ರತೆಯಾಗಿ ಹಾಕಬೇಕು ಸ್ನೇಹಿತರೆ. ತುಂಬ ಜಾಸ್ತಿ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ, ಅರ್ಧ ಸ್ಪೂನಿಗಿಂತ ಜಾಸ್ತಿ ಹಾಕುವುದೇ ಬೇಡ. ದಯವಿಟ್ಟು ನಾನು ಮೊದಲೇ ಹೇಳ್ತಾಯಿದ್ದೀನಿ, ನಮ್ಮದು ಗಿಡ ಹಾಳಾಗಿದೆ, ನಾನು ಒಂದು ಸ್ಪೂನ್ ಹಾಕ್ತೇನೆ, ಬೇಗ ಗಿಡ ಬೆಳೀತದೆ ಅನ್ನೋ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಒಂದೇ ದಿನದಲ್ಲಿ ನಿಮ್ಮ ಗಿಡಗಳನ್ನು ನೀವು ಕಳ್ಕೊಳ್ಬೇಕಾಗ್ತದೆ. ಇದು ನನ್ನ ಅನುಭವ. ನಾನು ಒಂದು ವರ್ಷದಲ್ಲಿ ಏನು ಸ್ವಲ್ಪ ಜಾಸ್ತಿ ಜಾಸ್ತಿ ಏನು ಸುಫಲವನ್ನು ಹಾಕಿ ನನ್ನ ಹನ್ನೆರಡು ಗಿಡಗಳನ್ನು ಕಳ್ಕೊಂಡಿದ್ದೇನೆ. ಅದಕ್ಕೋಸ್ಕರ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತೇನೆ, ಅರ್ಧ ಸ್ಪೂನ್ಗಿಂತ ಜಾಸ್ತಿ ಹಾಕೋದೇ ಬೇಡ. ನಿಮ್ಮ ದೊಡ್ಡ ಒಂದೂವರೆ ವರ್ಷದ ಒಂದೂವರೆ ವರ್ಷ ಎರಡು ವರ್ಷದ ಗಿಡ ಆದರೆ ಅರ್ಧ ಸ್ಪೂನ್ ಹಾಕಿ, ಅಥವಾ ಒಂದು ವರ್ಷದ ಕೆಳಗಿನ ಗಿಡ ಆದರೆ ಕಾಲು ಸ್ಪೂನ್ ಹಾಕಿದರೆ ಸಾಕಾಗ್ತದೆ. ಅದಕ್ಕಿಂತ ಜಾಸ್ತಿ ಹಾಕೋದೇ ಬೇಡ. ಇದು ಇಷ್ಟೇ ಸಾಕು, ನಿಮ್ಮ ಗಿಡ ಬೇಗನೆ ಬೆಳೀತದೆ. ಯಾಕಂತ ಹೇಳಿದರೆ ಆಲ್ರೆಡಿಯಾಗಿ ನಾವು ಗೊಬ್ಬರವನ್ನು ಹಾಕಿರ್ತೀವಿ, ಗಿಡದ ಆರೈಕೆ ಚೆನ್ನಾಗಿ ಮಾಡಿರ್ತೀವಿ. ಹಾಗಾಗಿ ನಮ್ಮ ಗಿಡದಲ್ಲಿ ಬೇಗ ಚಿಗುರು ಬಂದು ಮೊಗ್ಗೆಲ್ಲ ಇಟ್ಟು ಬೇಗನೆ ನಮಗೆ ಇಳುವರಿಯನ್ನು ಪಡೀಲಿಕ್ಕೆ ಈ ಗೊಬ್ಬರ ಸಹಾಯ ಆಗ್ತದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಸುಫಲದಲ್ಲಿ ಕೂಡ ಹೂವಾಗ್ತದೆ ಅಂತ ಹೇಳ್ತಾರೆ, ಹೌದಾ ಅಲ್ವಾ ಅಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಒಳ್ಳೇದಂತ ಹೇಳ್ತಾರೆ. ಒಳ್ಳೇದಂತ ಹೇಳಿದರೆ ಎಷ್ಟು ಒಳ್ಳೆಯದೋ ಅದಕ್ಕಿಂತ ಮೂರು ಪಟ್ಟು ಕೆಟ್ಟದಿದೆ ಅದರಲ್ಲಿ. ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳೋದು ಸ್ನೇಹಿತರೆ. ಇನ್ನೊಂದು ಏನಂತ ಹೇಳಿದರೆ, ನೀವು ಯಾವ ದಿನ ನಿಮ್ಮ ಗಿಡಗಳಿಗೆ ಸುಫಲ ಹಾಕ್ತೀರಿ ನೋಡಿ, ಸುಫಲ ಹಾಕಿದ ದಿನ ಮಳೆ ಬಂದರೆ ಪರವಾಗಿಲ್ಲ. ಒಂದು ವೇಳೆ ಮಳೆ ಬಾರದೇ ಇದ್ದರೆ, ಒಂದು ವೇಳೆ ಮೋಡ ಇದೆ ಅಥವಾ ಬಿಸಿಲಿದೆ ಅನ್ನೋ ಹಾಗಿದ್ರೆ ದಯವಿಟ್ಟು ದಯವಿಟ್ಟು ನಿಮ್ಮ ಗಿಡಗಳಿಗೆ ಎರಡು ಬಾರಿ ನೀರು ಕೊಡಿ. ಬೆಳಗ್ಗೆ ಮತ್ತು ಸಾಯಂಕಾಲ ಕೊಡಲೇಬೇಕು, ಆ್ಯಸ್ ಎ ಕಂಪಲ್ಸರಿ ಕಂಪಲ್ಸರಿ ಕೊಡಲೇಬೇಕು. ಇಲ್ಲದಿದ್ದರೆ ನಿಮ್ಮ ಗಿಡಗಳನ್ನು ನೀವು ಕಳ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು.
ಯಾಕಂತೇಳಿದರೆ ಅದು ತುಂಬ ಹೀಟ್. ಯಾಕೆಂತೇಳಿದರೆ ಇದು ಕೆಮಿಕಲ್. ನಾನು ನಿಮಗೆ ಒಂದು ವೀಡಿಯೋದಲ್ಲಿ ತಿಳಿಸಿದ್ದೆ, ಏನು ನಾನು ಸುಫಲವನ್ನು ಹಾಕೋದಿಲ್ಲ, ಹಾಕಲೂಬಾರ್ದು ಅಂತ ಹೇಳಿದೆ. ನಿಜ, ನಾವು ಸುಫಲ ಯೂರಿಯಾ ನಮ್ಮ ಗಿಡಗಳಿಗೆ ಹಾಕಲೇಬಾರ್ದು. ಆದರೆ ಈ ಸಲದ ಮಳೆಗೆ ಹಾಕಲೇಬೇಕಾಯಿತು. ಅದಕ್ಕೋಸ್ಕರ ತುಂಬ ಜಾಗ್ರತೆ ಮಾಡಿ ನಾನು ಈ ಏನು ಸುಫಲವನ್ನು ನನ್ನ ಗಿಡಗಳಿಗೆ ನಾನು ಹಾಕ್ತಾ ಇದ್ದೇನೆ. ಇನ್ನು ಹಾಕಿದರೆ ಪ್ರಾಬ್ಲಮ್ ಅಂತ ನಾನು ಹೇಳೋದಿಲ್ಲ, ಹಾಕುವ ರೀತಿಯಲ್ಲಿ ಹಾಕಿದರೆ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಅದೇ ಹಾಕುವ ರೀತಿ ಮಿತಿ ಮೀರಿದರೆ ನಮ್ಮ ಗಿಡಗಳು ಹಾಳಾಗೋದಂತೂ ಪಕ್ಕ. ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಮತ್ತು ನಾಳೆ ನೀವು ಅಲ್ಲ, ನನಗೆ ಇಲ್ಲಿವರೆಗೆ ಯಾವುದೇ ಕೆಟ್ಟ ಕಮೆಂಟ್ ಬರಲಿಲ್ಲ. ನಾಳೆ ನೀವು ಹೇಳಿದ್ರಿ ಅದು ಹಾಕಿದ ನಂತರ ನಮ್ಮ ಗಿಡ ಹಾಳಾಯಿತು ಅಂತ ನನಗೆ ಮಾತು ಬರಬಾರ್ದು. ಅದಕ್ಕೋಸ್ಕರ ನಾನು ಹೇಳೋದು, ಸ್ವಲ್ಪ ಕಡಿಮೆ ಹಾಕಿದರೂ ಪರವಾಗಿಲ್ಲ, ಹಾಗಂತೇಳಿ ಜಾಸ್ತಿ ಹಾಕಲಿಕ್ಕೆ ಹೋಗೋದೇ ಬೇಡ. ಇದನ್ನು ನಾನು ನಿಮಗೆ ಎರಡು ಮೂರು ಸಲ ಹೇಳಿದೆ. ನಿಮಗೆ ಹೇಳಿದ್ದನ್ನೇ ಹೇಳಿದೆ ಅಂತ ಅನಿಸ್ಬೋದು. ಯಾಕೆ ಹೇಳಿದೆ ಅಂತ ಹೇಳಿದರೆ, ನಾನು ಹೇಳಿದೆ ಅಲ್ಲ, ಇದರಲ್ಲಿ ಎಷ್ಟು ಪಾಸಿಟಿವ್ ಇದೆ ಅಷ್ಟೇ ನೆಗೆಟಿವ್ ಕೂಡ ಇದೆ. ಅದಕ್ಕೋಸ್ಕರ ನಾನು ಹೇಳೋದು ಅಷ್ಟೇ. ಮತ್ತು ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಈ ಏನು ಸುಫಲ ಹಾಕಿದ ಹಾಕಿದ ನಂತರ ಹಾಗೇ ಬಿಡಿ. ಆ ಮಳೆ ಬಂದರೆ ಮಳೆ ಬಂತು, ಇಲ್ಲಾಂದರೆ ನೀರು ಹಾಕಿ ಅದರ ಮೇಲೆ ಮಣ್ಣು ಮುಚ್ಚೋದೆಲ್ಲ ಏನು ಬೇಡ. ಇಷ್ಟು ಹಾಕಿದ ನಂತರ ನಾವು ಏನು ಸುಮಾರು ಒಂದು ವಾರ ಬಿಟ್ಟು ಇನ್ನೂ ಒಂದು ಗೊಬ್ಬರ ಹಾಕಲಿಕ್ಕೆ ಉಂಟು. ಅದು ಯಾವ ಗೊಬ್ಬರ ಅಂತ ಹೇಳಿ ನಾನು ಹೇಳ್ತೇನೆ. ಇದೆಲ್ಲ ಯಾಕೆ ನಾನು ಹಾಕುದು ಅಂತ ಹೇಳಿದರೆ, ಈಗ ನಮ್ಮ ಗಿಡ ತುಂಬಾ ಎಲೆ ಎಲ್ಲ ಉದುರಿ ಹೋಗಿದೆ, ಗಿಡ ನೋಡುವ ಹಾಗೇನಿಲ್ಲ. ಅದು ನನಗೆ ಎಲ್ಲ ನಂದು ಅಂತಲ್ಲ, ಹೆಚ್ಚಿನವರ ಮಲ್ಲಿಗೆ ಗಿಡ ಹಾಗೇನೇ ಆಗಿದೆ. ಅದನ್ನು ನಾವೀಗ ರಿಕವರ್ ಮಾಡಲೇಬೇಕು ಅಲ್ವಾ? ಅದಕ್ಕೋಸ್ಕರ ಸ್ವಲ್ಪ ಈಗ ನಮ್ಮ ಗಿಡಗಳಿಗೆ ಕೆಮಿಕಲ್ ಹಾಕೋದು. ಇದನ್ನು ಇನ್ನು ಪದೇ ಪದೇ ಹಾಕಲಿಕ್ಕಿಲ್ಲ. ಈ ಸುಫಲ ಉಂಟಲ್ಲ, ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಹಾಕುವುದೇ ಬೇಡ, ಗಿಡಗಳಿಗೆ ಒಳ್ಳೆಯದಲ್ಲ. ನಮ್ಮ ಮಣ್ಣಿನ ಫಲವತ್ತತೆಯನ್ನು ಏನದು ಕಡಿಮೆಗೊಳಿಸುತ್ತದೆ. ಅದಕ್ಕೋಸ್ಕರ ನಾವು ಆದಷ್ಟು ಏನು ಯೂರಿಯಾ ಸುಫಲವನ್ನು ಅವಾಯ್ಡ್ ಮಾಡಬೇಕು. ಇಂತಹ ಪರಿಸ್ಥಿತಿಯಲ್ಲಿ ನಾವು ಅಂದರೆ ನಮ್ಮ ಗಿಡ ತುಂಬ ಹಾಳಾಗಿದೆ, ಕೆಟ್ಟು ಹೋಗಿದೆ ಅನ್ನುವಾಗ ನಾವು ಯೂಸ್ ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ನಾನು ಇವತ್ತು ಯೂಸ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇನ್ನೊಂದು ಏನಂತ ಹೇಳಿದರೆ, ನನಗೆ ತುಂಬ ಜನ ನನ್ನ ನಂಬರ್ ಕೇಳ್ತಾಯಿದ್ರು. ನಾನು ಸೋಷಿಯಲ್ ನನಗೆ ನಂಬರ್ ಕೊಡೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂತೇಳಿದರೆ ಇದು ಸೋಷಿಯಲ್ ಮೀಡಿಯಾ ಅಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವರು ಅದನ್ನು ಒಳ್ಳೆಯ ಕೆಲಸಕ್ಕೆ ಯೂಸ್ ಮಾಡ್ತಾರೆ. ನೀವು ಕೇಳ್ತೀರಿ, ಹೌದು ಒಳ್ಳೆಯ ಕೆಲಸಕ್ಕೆ, ಆದರೆ ಅದನ್ನು ಕೆಲವರು ಮಿಸ್ಯೂಸ್ ಮಾಡ್ತಾರೆ. ಮಿಸ್ಯೂಸ್ ಮಾಡಿದರೆ ಸೋಷಿಯಲ್ ಮೀಡ್ಯಾ, ನಾನು ಒಮ್ಮೆ ಆ ನಂಬರನ್ನು ನಾನು ರಿಲೀಸ್ ಮಾಡಿದರೆ ಯಾರಿಗೆ ಬೇಕಾದರೂ ನೋಡ್ಬೋದು. ಸಾ ಒಂದು ಜನರಿಂದ, ಒಬ್ಬರಿಂದ ಕೋಟ್ಯಾಂತರ ಜನ ಕೂಡ ನೋಡ್ಬೋದು. ಅದಕ್ಕೋಸ್ಕರ ನಾನು ನನ್ನ ಈ ನಂಬರ್ ಪರ್ಸ್ನಲ್ ನಂಬರ್, ಅಂದರೆ ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಅವರ ಹತ್ರ ಇರುವಂತಹ ನಂಬರ್, ಅದಕ್ಕೋಸ್ಕರ ನಾನು ಕೊಡುವುದಿಲ್ಲ. ನಾನು ನಿಮಗೆ ಹಾಗೂ ಬೇಕು ಅನ್ನೋ ಹಾಗಿದ್ರೆ ನಿಮ್ಮ ನಂಬರನ್ನು ನನಗೆ ಇಮೇಲ್ ಮಾಡಿ, K S Shrestha seventy eight at Gmail dot com. ಇದಕ್ಕೆ ನಿಮ್ಮ ನಂಬರನ್ನು ನನಗೆ ಇಮೇಲ್ ಮಾಡಿ. ನಾನು ಡೈಲಿ ನನ್ನ ಇಮೇಲನ್ನು ಚೆಕ್ ಮಾಡ್ತಾ ಇರ್ತೇನೆ. ನೀವು.
ಅಲ್ಲಿ ಅಲ್ಲಿ ನಿಮ್ಮ ನಂಬರನ್ನು ನನಗೆ ಇಮೇಲ್ ಮಾಡಿದರೆ ನಾನೇ ನಿಮಗೆ ಖಂಡಿತವಾಗಿ ಕಾಲ್ ಮಾಡ್ತೇನೆ. ಅದರಲ್ಲಿ ಡೌಟೇ ಬೇಡ ನಿಮಗೆ, ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಕಾಲ್ ಮಾಡ್ತೇನೆ. ನನಗೆ ಸುಮಾರು ಜನ ಅವರ ನಂಬರನ್ನು ಮೇಲ್ ಮಾಡಿದ್ದಾರೆ, ನಾನು ಅವರಿಗೆ ಕಾಲ್ ಮಾಡಿದ್ದೇನೆ. ಹಾಗಂತ ಹೇಳಿ ನಾನು ಏನು ಕಾಲ್ ಮಾಡದೇ ಇರೋದಿಲ್ಲ. ಬೇಜಾರು ಮಾಡಬೇಡಿ ನಾನು ನಿಮಗೆ ನಂಬರ್ ಕೊಡಲಿಲ್ಲ ಅಂತ. ಅದಕ್ಕೊಂದು ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ. ಯಾಕಂತೇಳಿದರೆ ಸೋಷಿಯಲ್ ಮೀಡಿಯಾ ಅಲ್ಲ, ಮುಂಬರುವ ದಿನಗಳಲ್ಲಿ ಏನೋ ನಾನೊಂದು ಬೇರೆ ಯಾವುದಾದ್ರೂ ಹೊಸ ನಂಬರ್ ತಗೊಂಡ್ರೆ ಅದು ನನ್ನ ಫ್ಯಾಮಿಲಿ ಮೆಂಬರ್ಸಿಗೆ ನಾನು ಕೊಡದಿದ್ದರೆ ಅಥವಾ ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ ನನ್ನ ಪರ್ಸ್ನಲ್ ಯೂಸ್ಗೆ ಅದು ಮಾಡದೇ ಇದ್ದರೆ ನಾನು ಆ ನಂಬರನ್ನು ನಿಮಗೆ ನಾನು ಕೊಡ್ತೇನೆ. ಈ ನಂಬರ್ ನನಗೆ ಕೊಟ್ಟರೆ ತುಂಬಾ ಪ್ರಾಬ್ಲಮ್ ಆಗ್ತದೆ, ಅದಕ್ಕೋಸ್ಕರ ನಾನು ಕೊಡೋದಿಲ್ಲ. ನಿಮಗೆ ಹಾಗೂ ಬೇಕು ಅನ್ನುವಾಗಿದ್ದರೆ ದಯವಿಟ್ಟು ನನಗೆ ಮೇಲ್ ಮಾಡಿ ಸ್ನೇಹಿತರೆ. ನಿಮಗೆ ಮೇಲ್ ಮಾಡಲಿಕ್ಕೆ ಗೊತ್ತಿಲ್ಲ ಅನ್ನುವಾಗಿದ್ದರೆ ಸೈಬರಲ್ಲಿ ಮಾಡ್ತಾರೆ, ಅವರ ಹತ್ರ ಒಮ್ಮೆ ಮಾಡಲಿಕ್ಕೆ ಹೇಳಿ, ಅವರು ಮೇಲ್ ಮಾಡಿ ಕೊಡ್ತಾರೆ. ಸ್ನೇಹಿತರೆ, ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.